ವೀಕ್ಷಕರೇ, ಈ ಜಾಬ್ಗೆ ಟೋಟಲ್ ಆಗಿ ಆರು ಜನ ಬೇಕಾಗಿದೆ. ಈ ಜಾಬ್ ನಿಮಗೆ ಸಿಗಬೇಕಂದ್ರೆ ನಿಮ್ಮ ಎಜುಕೇಶನ್ ಡಿಗ್ರಿ ಅಥವಾ ಸೆಕೆಂಡ್ PU ಮುಗಿದಿರಬೇಕು. ಮುಂಚೆ ಕೆಲಸದ ಎಕ್ಸ್ಪೀರಿಯನ್ಸ್ ಇದ್ರೂ ನಡೆಯುತ್ತೆ, ಇಲ್ಲದಿದ್ರೂ ನಡೆಯುತ್ತೆ. ಈ ಜಾಬ್ಗೆ ನೀವು ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡಿದ್ದರೆ, ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ನಿಮ್ಮ ಎಜುಕೇಶನ್ ಸರ್ಟಿಫಿಕೇಟ್ ಹಾಗೆ ಆಧಾರ್ ಕಾರ್ಡ್ ಪ್ರೂಫ್ ಹಾಗೆ ನಿಮ್ಮ ಕೆಲಸದ ಎಕ್ಸ್ಪೀರಿಯನ್ಸ್ ಅನ್ನ ವಾಟ್ಸ್ಆಪ್ ಮಾಡಿದ್ರೆ ನಿಮಗೆ ಇವರೇ ಫೋನ್ ಮಾಡ್ತಾರೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಪಾಸ್ ಆದ್ರೆ ನಿಮಗೆ ಈ ಜಾಬ್ ಸಿಗುತ್ತೆ. ವೀಕ್ಷಕರೇ, ಈ ಜಾಬ್ ಮಾಡೋ ಇಂಟ್ರೆಸ್ಟ್ ಇದ್ದವರು ಮಾತ್ರ ಈ ಜಾಬ್ಗೆ ಅಪ್ಲೈ ಮಾಡಿ. ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಜಾಬ್ ಹುಡುಕ್ತಾರೆ ತುಂಬಾ ಹೆಲ್ಪ್ ಆಗುತ್ತೆ. ವೀಕ್ಷಕರೇ, ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವುದೇ ರೀತಿಯ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನೇರವಾಗಿ ನಿಮಗೆ ಮಾಹಿತಿ ಸಿಕ್ಬಿಡುತ್ತೆ.
ಇದು ಪೋಲಾರ್ ಬೇರ್ ರೆಸ್ಟೋರೆಂಟ್. ಇಲ್ಲಿ ಶಿಫ್ಟ್ ಮ್ಯಾನೇಜರ್ಸ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ಸ್ ಗಳ ಹುದ್ದೆ ಖಾಲಿ ಇದೆ. ಫ್ರೆಶರ್, ಡಿಗ್ರಿ ಮುಗಿಸಿರೋರು ಅಪ್ಲೈ ಮಾಡಬಹುದು ಮತ್ತೆ ಎಕ್ಸ್ಪೀರಿಯನ್ಸ್, ಫುಡ್ ರಿಟೇಲ್ ಬಿಸ್ನೆಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅರ್ಜಿನ ಸಲ್ಲಿಸಬಹುದು. ಬೆಂಗಳೂರಲ್ಲಿ ನಾಲ್ಕು ಹುದ್ದೆಗಳು ಮತ್ತೆ ಮಂಡ್ಯದಲ್ಲಿ ಎರಡು ಹುದ್ದೆಗಳು ಖಾಲಿ ಇದೆ. ನಿಮ್ಮ ರೆಸ್ಯೂಮೆ, ಫೋಟೋಗ್ರಾಫ್ ಮತ್ತು ಆಧಾರ್ ಕಾರ್ಡ್ ಅನ್ನ ಈ ನಂಬರ್ಗೆ ಕಳಿಸಬೇಕಾಗುತ್ತೆ. ಫೋನ್ ಇಂಟರ್ವ್ಯೂ ಇರುತ್ತೆ. ಅದಾದ್ಮೇಲೆ ಅದು ಪಾಸ್ ಆದ್ರೆ ನೀವು ಪರ್ಸನಲ್ ಇಂಟರ್ವ್ಯೂಗೆ ಕರಿತೀವಿ. ಈ ಕೆಲಸದಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ಸ್ಗೆ 20,000 ಸಂಬಳ ಕೊಡ್ತಾ ಇದೀವಿ. ಶಿಫ್ಟ್ ಮ್ಯಾನೇಜರ್ಸ್ಗೆ 18,000 ಸಂಬಳ ಕೊಡ್ತಾ ಇದೀವಿ. ಈ ಕೆಲಸದ ನಿಯಮಗಳೇನಂದ್ರೆ, ಲೀಡರ್ ಆಗಿ ಕೆಲಸ ಮಾಡಬೇಕು. ರೆಸ್ಟೋರೆಂಟ್ ಅಲ್ಲಿ ಎಲ್ಲಾ ತರದ ಕೆಲಸ ಮಾಡಬೇಕಾಗುತ್ತೆ. ಐಸ್ ಕ್ರೀಮ್ ಥಾಯಿಂಗ್ ಆಗಿರ್ಬೋದು, ಕೋನ್ ಮೇಕಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಕಸ್ಟಮರ್ಸ್ ನ ವಿಶ್ ಮಾಡೋದು, ಬಿಲ್ಲಿಂಗ್ ಮಾಡೋದು ಎಲ್ಲಾನು ಮಾಡಬೇಕು. ಈ ಕೆಲಸದಲ್ಲಿ ಯಾವಾಗ್ಲೂ ನೀಟ್ ಆಗಿರ್ಬೇಕು. ಅಂದ್ರೆ ಗ್ರೂಮಿಂಗ್ ಸ್ಟ್ಯಾಂಡರ್ಡ್ಸ್ ಹೈ ಇದೆ. ಶೇವ್ ಮಾಡ್ಕೊಂಡಿರ್ಬೇಕು ಪ್ರತಿದಿನ. ಅದ್ರ ಜೊತೆಗೆ ಪ್ಯಾಂಟು, ಶರ್ಟು ಮತ್ತೆ ಶೂಸು, ಬೆಲ್ಟು ಕಂಪಲ್ಸರಿ. ಈ ಎಲ್ಲಾ ನಿಯಮಗಳನ್ನ ಒಪ್ಕೊಂಡು ಕೆಲಸ ಮಾಡೋ ಉತ್ಸಾಹ ಇದ್ರೆ, ಫುಡ್ ರಿಟೇಲ್ ಬಿಸ್ನೆಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೂ ಸರಿ, ಇಲ್ಲದೆ ಇದ್ರೂ ಸರಿ, ಫ್ರೆಶರ್ಸ್, ಬಟ್ ಕೆಲಸ ಮಾಡೋ ಆಸಕ್ತಿ ಮತ್ತೆ ಹುಮ್ಮಸ್ಸಿದ್ರೆ ದಯವಿಟ್ಟು ಅರ್ಜಿನ ಸಲ್ಲಿಸಿ. Polar Bear Ice Cream Dessert Zone.